ಎಲ್ಲರಿಗೂ ನಮಸ್ಕಾರ. ಇವತ್ ನಾವು ಮಾತಾಡೋಕ್ ಹೊರಟಿರೋ ವಿಷಯ ಸಂಧ್ಯಾವಂದನೆ.
ನಮಸ್ಕಾರ.
ಅಂದ್ರೆ ನಮ್ಮಲ್ಲಿ ಹೆಚ್ಚಿನೋರು ದಿನವೂ ಮಾಡುವ ಅಥವಾ ಮಾಡೋದನ್ನ ನೋಡಿರುವ ಒಂದು ಆಚರಣೆ.
ಹೌದು, ಇದೊಂದು ಕಡ್ಡಾಯ ಕರ್ಮ, ಒಂದು ಸಂಪ್ರದಾಯ ಅಂತ ನಾವು ಭಾವಿಸ್ತೀವಿ.
ಅದೇ ಅದೇ. ಆದ್ರೆ ವಿಜೇಂದ್ರ ರಾಮನಾಥ್ ಭಟ್ರ ಲಘು ಸಂಧ್ಯಾವಂದನೆ ಅಂತರಂಗ ಅನ್ನೋ ಗ್ರಂಥದಲ್ಲಿ ಇದ್ರೊಳಗೆ ಒಂದು ದೊಡ್ಡ ರಹಸ್ಯನೇ ಇದೆ.
ಖಂಡಿತ.
ನಮ್ಮ ಇವತ್ತಿನ ವೃತ್ತಿಪರ ಬದುಕಿಗೆ, ನಮ್ಮ ಬರವಣಿಗೆಗೆ, ನಮ್ಮ ಕಲಿಕೆಗೆ ಬೇಕಾದ ಒಂದು ಸೂತ್ರ ಅಡಗಿದೆ ಅಂತ ಹೇಳ್ತಾರೆ.
ಹೌದು, ಇವತ್ತಿನ ನಮ್ಮ ಚರ್ಚೆಯಲ್ಲಿ ಆ ಸೂತ್ರವನ್ನೇ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ನೀವು ವಿಷಯ ಶುರು ಮಾಡಿದ್ದೇ ಚೆನ್ನಾಗಿದೆ. ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯೋಪನಿಷದಾ ತದೇವ ವೀರ್ಯವತ್ತರಂ ಭವತಿ ಅಂತ.
ಓ, ಇದರರ್ಥ?
ಅಂದ್ರೆ ಯಾವುದೇ ಒಂದು ಕೆಲಸವನ್ನ ಅದರ ಹಿಂದಿನ ಅರ್ಥ ತಿಳ್ಕೊಂಡು ಮಾಡಿದಾಗ, ಶ್ರದ್ಧೆಯಿಂದ ಮಾಡಿದಾಗ ಅದು ಹೆಚ್ಚು ಶಕ್ತಿಶಾಲಿಯಾಗುತ್ತೆ, ಹೆಚ್ಚು ಫಲ ಕೊಡುತ್ತೆ ಅಂತ. ನಮ್ಮ ಆಕರಗಳು ಸಂಧ್ಯಾವಂದನೆಯ ಏನು ಮತ್ತು ಹೇಗೆ ಅಂತ ಹೇಳೋ ಜೊತೆಗೆ ಅದರ ಏಕೆ ಅನ್ನೋದ್ರ ಮೇಲೆ ಹೆಚ್ಚು ಬೆಳಕು ಚೆಲ್ತವೆ.
ಹೌದು, ಆ ಏಕೆ ಅನ್ನೋದೇ ಇವತ್ತಿನ ನಮ್ಮ ಚರ್ಚೆಯ ಕೇಂದ್ರಬಿಂದು. ಸಾಮಾನ್ಯವಾಗಿ ಸಂಧ್ಯಾವಂದನೆಯನ್ನು ಒಂದು ಕಡ್ಡಾಯ ಕರ್ಮ ಅಷ್ಟೇ ಅಂತ ಪರಿಗಣಿಸಲಾಗುತ್ತೆ.
ಹೌದು, ಹೆಚ್ಚಿನವರ ಭಾವನೆ ಅದೇ.
ಆದ್ರೆ ನಮ್ಮ ಆಕರಗಳು ಇದನ್ನ ಒಂದು ಆಧ್ಯಾತ್ಮ ತಪಸ್ಸು ಅಂತ ಕರೀತಾವೆ. ಇದು ಕೇಳಲಿಕ್ಕೆ ಸ್ವಲ್ಪ ದೊಡ್ಡ ಪದ. ಇದರ ನಿಜವಾದ ಅರ್ಥವೇನು?
ಆ ತಪಸ್ಸು ಅನ್ನೋ ಪದ ಅರ್ಥ ಆಗ್ಬೇಕಂದ್ರೆ ಆಕರಗಳು ಜೀವನವನ್ನ ಎರಡು ಮುಖ್ಯ ಮಾರ್ಗಗಳಾಗಿ ವಿಂಗಡಿಸುವುದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು.
ಸರಿ.
ಮೊದಲನೇದು ಲೌಕಿಕ ಜೀವನ, ಅಂದ್ರೆ ಗೃಹಸ್ಥನಾಗಿ ಧರ್ಮ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಾ.
ನಮ್ಮ ದಿನನಿತ್ಯದ ಬದುಕು.
ಕರೆಕ್ಟ್. ನಮ್ಮ ದೈನಂದಿನ ಪ್ರಾಪಂಚಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಾ ಬದುಕುವುದು. ಇಂಥವ್ರಿಗೆ ಗಾಯತ್ರಿ ಜಪ ಇದೆಯಲ್ಲ, ಅದು ಆ ಸಮಸ್ಯೆಗಳನ್ನು ಎದುರಿಸೋಕ್ ಬೇಕಾದ ಮಾನಸಿಕ ಮತ್ತು ಬೌದ್ಧಿಕ ಶಕ್ತಿಯನ್ನ ಕೊಡುತ್ತೆ.
ಓ, ಓಕೆ. ಅಂದ್ರೆ ಡೈಲಿ ಲೈಫ್ನ ಸ್ಟ್ರೆಸ್, ಚಾಲೆಂಜ್ಗಳನ್ನ ನಿಭಾಯಿಸೋಕೆ ಇದೊಂದು ಟೂಲ್ ಇದ್ದಂಗೆ.
ಖಂಡಿತ. ಇನ್ನು ಎರಡನೇ ಮಾರ್ಗ ಆಧ್ಯಾತ್ಮಿಕ ಜೀವನ. ಇಲ್ಲಿ ಗುರಿ ಲೌಕಿಕ ಯಶಸ್ಸು ಅಲ್ಲ.
ಮೋಕ್ಷ ಅಥವಾ ಆತ್ಮಧ್ಯಾನ.
ಹೌದು, ಅದಕ್ಕಾಗಿ ಜ್ಞಾನ ಸಂಪಾದನೆ ಮೇಲೆ ಹೆಚ್ಚು ಗಮನ ಇರುತ್ತೆ. ಇಂಥವರಿಗೆ ಗಾಯತ್ರಿ ಜಪ ಮೋಕ್ಷ ಸಾಧನೆಯ ಮಾರ್ಗ ಆಗುತ್ತೆ.
ಸರಿ.
ಸಂಧ್ಯಾವಂದನೆಯ ವಿಶೇಷತೆ ಏನಂದ್ರೆ ಅದು ಈ ಎರಡೂ ದಾರಿಗಳಿಗೆ ಒಂದು ಸೇತುವೆ ಇದ್ದಾಗೆ.
ಹಾ, ಲೌಕಿಕ ಮತ್ತು ಆಧ್ಯಾತ್ಮಿಕ ಬದುಕನ್ನ ಬೇರ್ಪಡಿಸದೆ ಅದನ್ನ ಒಂದುಗೂಡಿಸುತ್ತೆ.
ನಿಖರವಾಗಿ, ಅದನ್ನ ಸಮನ್ವಯಗೊಳಿಸುತ್ತೆ.
ಇದು ಬಹಳ ಮುಖ್ಯವಾದ ಮಾತು. ಯಾಕಂದ್ರೆ ಇವತ್ತಿನ ಲೈಫ್ ಸ್ಟೈಲ್ನಲ್ಲಿ ಆಧ್ಯಾತ್ಮ ಬೇರೆ, ನಮ್ಮ ಪ್ರೊಫೆಷನಲ್ ಲೈಫ್ ಬೇರೆ ಅನ್ನೋ ಭಾವನೆ ಇದೆ.
ಹೌದು ಹೌದು.
ಬಹುಶಃ ಗ್ರಂಥಕರ್ತರ ಆಶಯವೂ ಇದೇ ಇರಬೇಕು. ಈ ಮಾಡರ್ನ್ ಎಜುಕೇಷನ್, ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದಾಗಿ ಈ ಆಚರಣೆಗಳ ಮೇಲಿನ ನಂಬಿಕೆ ಅಥವಾ ಅದರ ಮಹತ್ವದ ಅರಿವು ಕಡಿಮೆ ಆಗ್ತಿದೆ.
ಹೌದು.
ಈ ಗ್ರಂಥ ಆ ಗ್ಯಾಪ್ ತುಂಬೋ ಒಂದು ಪ್ರಯತ್ನದಂತೆ ಕಾಣಿಸ್ತೆ.
ಹಾಗಾದ್ರೆ ಸಂಧ್ಯಾವಂದನೆಯ ಪ್ರಯೋಜನಗಳೇನು ಅಂತ ಗ್ರಂಥ ಹೇಳುತ್ತೆ?
ಆಕರಗಳು ಮೂರು ಪ್ರಮುಖ ಪ್ರಯೋಜನಗಳನ್ನ ಪಟ್ಟಿ ಮಾಡ್ತವೆ. ಒಂದು, ಇದು ನಮ್ಮ ಪಾಪಗಳನ್ನ, ಅಂದ್ರೆ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಂದಾಗುವ ನೆಗೆಟಿವ್ ಎಫೆಕ್ಟ್ಸ್ ಇದೆಯಲ್ಲ, ಅದನ್ನ ಕಡಿಮೆ ಮಾಡುತ್ತೆ.
ಸರಿ.
ಎರಡನೇದು, ಇದೊಂದು ರೀತಿ ನಮ್ಮ ಇಡೀ ಸಿಸ್ಟಮ್ಗೆ ಒಂದು ಡಿವೈನ್ ಸಾಫ್ಟ್ವೇರ್ ಅಪ್ಡೇಟ್ ಕೊಟ್ಟ ಹಾಗೆ.
ವಾಹ್, ಡಿವೈನ್ ಸಾಫ್ಟ್ವೇರ್ ಅಪ್ಡೇಟ್, ಈ ಹೋಲಿಕೆ ಚೆನ್ನಾಗಿದೆ.
ಹೌದು, ನಮ್ಮ ಹಾರ್ಡ್ವೇರ್ ಅಂದ್ರೆ ದೇಹ ಮತ್ತು ನಮ್ಮ ಇಂಟರ್ನಲ್ ಸಾಫ್ಟ್ವೇರ್ ಅಂದ್ರೆ ಮನಸ್ಸು, ಬುದ್ಧಿ, ಚಿತ್ತ ಅಂದ್ರೆ ನೆನಪು ಮತ್ತೆ ನಮ್ಮ ಅಹಂಕಾರ.
ನಾನು ಅನ್ನೋ ಭಾವನೆ.
ಹಾ, ಎಲ್ಲವನ್ನೂ ದೈವಿಕ ಶಕ್ತಿಯೊಂದಿಗೆ ಸಿಂಕ್ ಮಾಡುವ ಪ್ರಕ್ರಿಯೆ ಇದು.
ಓಕೆ, ಅಂದ್ರೆ ನಮ್ಮ ಅಸ್ತಿತ್ವದ ಪ್ರತಿಯೊಂದು ಭಾಗವನ್ನು ದೈವಿಕ ಶಕ್ತಿಯೊಂದಿಗೆ ಜೋಡಿಸುವ ಕ್ರಿಯೆ. ಹಾಗಾದ್ರೆ ಮೂರನೇ ಪ್ರಯೋಜನ?
ಇದು ನಮ್ಮ ಅಂತಿಮ ಗುರಿಯಾದ ಮೋಕ್ಷ ಸಾಧನೆಗೆ ಒಂದು ಭದ್ರವಾದ ಅಡಿಪಾಯವನ್ನ ಹಾಕಿಕೊಡುತ್ತೆ.
ಅಂದ್ರೆ ಲೌಕಿಕ ಬದುಕಿನಲ್ಲಿ ಸ್ಥಿರತೆ, ಆಧ್ಯಾತ್ಮಿಕ ಬದುಕಿಗೆ ಅಡಿಪಾಯ ಎರಡನ್ನೂ ಒದಗಿಸುತ್ತೆ.
ಹೌದು.
ಈ ಎರಡೂ ಮಾರ್ಗಗಳನ್ನು ಬೆಸೆಯುವ ಸೇತುವೆ ಸಂಧ್ಯಾವಂದನೆ ಅನ್ನೋದು ಸ್ಪಷ್ಟವಾಯಿತು. ಆದ್ರೆ ನನ್ನ ಪ್ರಶ್ನೆ ಏನಂದ್ರೆ, ಈ ಸೇತುವೆ ನಮ್ಮ ದೈನಂದಿನ ಕೆಲಸಗಳಾದ ಬೋಧನೆ, ಲೇಖನ ಬರೆಯೋದು, ಆಫೀಸಿನಲ್ಲಿ ಒಂದು ಪ್ರೆಸೆಂಟೇಷನ್ ಕೊಡೋದು, ಇವುಗಳಿಗೂ ಸಂಪರ್ಕ ಕಲ್ಪಿಸುತ್ತಾ?
ಖಂಡಿತವಾಗಿಯೂ. ಗ್ರಂಥದ ಪ್ರಕಾರ ಗಾಯತ್ರಿ ಮಂತ್ರವೇ ಆ ಸಂಪರ್ಕದ ಕೊಂಡಿ.
ಓ, ಅದು ಹೇಗೆ ಅಂತ ನೋಡೋಣ.
ಇಲ್ಲಿಯೇ ಈ ಚರ್ಚೆಯ ಅತ್ಯಂತ ಆಳವಾದ ಮತ್ತು ಪ್ರಾಕ್ಟಿಕಲ್ ಭಾಗ ಶುರುವಾಗೋದು.
ಹೌದು.
ಆಕರಗಳು ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವನ್ನು ನಮ್ಮ ಬೌದ್ಧಿಕ ಕೆಲಸಗಳಿಗೆ, ಅಂದರೆ ಜ್ಞಾನ ಕಾರ್ಯಗಳಿಗೆ ಹೇಗೆ ಅನ್ವಯಿಸ್ಬೋದು ಅಂತ ಅದ್ಭುತವಾಗಿ ವಿವರಿಸ್ತವೆ. ಮೊದಲ ಪದ ತತ್.
ತತ್ ಅಂದ್ರೆ ಆ ಅಥವಾ ದ್ಯಾಟ್. ಇದರ ಅನ್ವಯ ಹೇಗೆ ನಮ್ಮ ಕೆಲಸಗಳಿಗೆ?
ಸರ್ವವ್ಯಾಪಿಯಾದ ಆ ಭಗವಂತನು ಜ್ಞಾನ ಕಾರ್ಯಗಳು ಯಶಸ್ವಿಯಾಗಿ ನಡೆಯಲು ಬೇಕಾದ ದೇಶ, ಕಾಲ ಮತ್ತು ಆಧಾರವನ್ನ ಪ್ರೇರೇಪಿಸ್ತಾನೆ.
ಉದಾಹರಣೆಗೆ?
ಈಗ ನೋಡಿ, ಒಂದು ಒಳ್ಳೆಯ ಲೇಖನ ಬರೆಯೋಕೆ ನಿಮಗೆ ಸರಿಯಾದ ಸಮಯ ಸಿಗ್ಬೇಕು, ಗಡಿಬಿಡಿ ಇರಬಾರ್ದು.
ಹೌದು, ಶಾಂತವಾದ ಜಾಗ ಬೇಕು.
ಮತ್ತೆ ಮುಖ್ಯವಾಗಿ ಬರೆಯೋಕೆ ಬೇಕಾದ ವಿಷಯ, ಪುಸ್ತಕಗಳು, ಸೋರ್ಸಸ್ ಎಲ್ಲ ಸಿಗ್ಬೇಕು. ಈ ಎಲ್ಲವನ್ನೂ ಒದಗಿಸುವ ಪ್ರೇರಕ ಶಕ್ತಿ ತತ್.
ಓಕೆ, ಹಾಗಾದ್ರೆ ಮುಂದಿನ ಪದ ಸವಿತುಹು. ಇದರ ಅರ್ಥ ಸೃಷ್ಟಿಕರ್ತ ಅಥವಾ ಪ್ರೇರೇಪಕ ಅಲ್ವಾ?
ಹೌದು.
ಒಂದ್ ನಿಮಿಷ. ತತ್ತಂದ್ರೆ ದೇಶಕಾಲ ಒದಗಿಸುವವನು, ಸವಿತುಹು ಅಂದ್ರೆ ಶರೀರ ಇಂದ್ರಿಯಗಳನ್ನ ಕೊಡುವನು. ಇವೆರಡರ ನಡುವೆ ವ್ಯತ್ಯಾಸ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸುತ್ತೆ. ಎರಡೂ ಸಿದ್ಧತೆಗೆ ಸಂಬಂಧಿಸಿದ್ದು ಅಲ್ವಾ?
ಬಹಳ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ.
ತತ್ ಅನ್ನೋದು ಬಾಹ್ಯ ಪರಿಸರ ಅಂದ್ರೆ ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ಅನ್ನು ಸೂಚಿಸಿದ್ರೆ, ಸವಿತುಹ ಆಂತರಿಕ ಸಿದ್ಧತೆ ಅಂದ್ರೆ ಇಂಟರ್ನಲ್ ರೆಡಿನೆಸ್ ಅನ್ನು ಸೂಚಿಸುತ್ತೆ.
ಓಹೋ.
ಜ್ಞಾನ ಕಾರ್ಯಗಳನ್ನ ಮಾಡೋಕೆ ಬೇಕಾದ ಶರೀರ, ಆರೋಗ್ಯ, ನೋಡೋಕೆ ಕಣ್ಣು, ಕೇಳೋಕೆ ಕಿವಿ, ಗ್ರಹಿಸೋಕೆ ಮನಸ್ಸು, ಈ ಇಂದ್ರಿಯಗಳೆಲ್ಲ ಆ ಸವಿತುರೂಪಿ ಪರಮಾತ್ಮನ ಕೊಡುಗೆ.
ಸರಿ ಸರಿ. ಹೊರಗೆ ಲೈಬ್ರರಿ ಇರ್ಬೋದು, ಆದ್ರೆ ಓದೋಕೆ ಆರೋಗ್ಯಕರವಾದ ಕಣ್ಣುಗಳು ಮತ್ತು ಏಕಾಗ್ರತೆಯ ಮನಸ್ಸು ಬೇಕು.
ಅದೇ, ಆ ಆಂತರಿಕ ಉಪಕರಣಗಳನ್ನ ಕೊಡುವವನು ಸವಿತುಹ.
ಈಗ ಸ್ಪಷ್ಟವಾಯಿತು, ಎಕ್ಸ್ಟರ್ನಲ್ ಅಂಡ್ ಇಂಟರ್ನಲ್ ಸೆಟಪ್. ಮುಂದಿನದು ವರೇಣ್ಯಂ, ಅಂದ್ರೆ ಶ್ರೇಷ್ಠವಾದ, ಆಯ್ಕೆ ಮಾಡಲು ಯೋಗ್ಯವಾದ.
ಹೌದು, ಜ್ಞಾನ ಕಾರ್ಯಗಳಲ್ಲಿ ವಿಶೇಷವಾದ ಯೋಗ್ಯತೆಯನ್ನ, ಒಂದು ಏನೇಳ್ತಾರೆ ಯುನೀಕ್ನೆಸ್ ಅಥವಾ ವಿಶಿಷ್ಟತೆಯನ್ನ ನೀಡಿ ಪ್ರೇರೇಪಿಸುವವನು ಆತ. 10 ಜನ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ, ಆದರೆ ಒಬ್ಬರ ಮಾತಿನಲ್ಲಿ ಮಾತ್ರ ವಿಶೇಷವಾದ ಸ್ಪಷ್ಟತೆ, ಆಳ ಇರುತ್ತೆ.
ಹೌದು, ಒಂದು ಪ್ರಾಜೆಕ್ಟಲ್ಲಿ 10 ಜನ ಒಂದೇ ರೀತಿ ಕೆಲಸ ಮಾಡಿದ್ರೂ ಒಬ್ಬರ ಕೆಲ್ಸದಲ್ಲಿ ಒಂದು ಕ್ವಾಲಿಟಿ ಎದ್ದು ಕಾಣುತ್ತೆ.
ಕರೆಕ್ಟ್. ಆ ವರೇಣ್ಯಂ ತತ್ವದ ಅನುಗ್ರಹದಿಂದ ನಮ್ಮ ಕೆಲಸದಲ್ಲಿ ಆ ಶ್ರೇಷ್ಠತೆ ಬರುತ್ತೆ.
ಸರಿ, ಈಗ ಭರ್ಗೋ ದೇವಸ್ಯ. ಭರ್ಗಃ ಅಂದ್ರೆ ತೇಜಸ್ಸು ಅಥವಾ ಅಡೆತಡೆಗಳನ್ನು ನಾಶ ಮಾಡುವ ಶಕ್ತಿ ಅಂತ ಗೊತ್ತು. ನಮ್ಮ ಬರವಣಿಗೆಯಂತಹ ಕೆಲಸದಲ್ಲಿ ಇದರ ಪಾತ್ರವೇನು?
ಇಲ್ಲಿ ಅದ್ಭುತವಾದ ಅರ್ಥವಿದೆ. ನಮ್ಮ ಜ್ಞಾನ ಕಾರ್ಯಗಳಿಗೆ ಅಡ್ಡಿಪಡಿಸುವ ವಿಘ್ನಗಳನ್ನ ಗಣಪತಿಯಂತೆ ನಾಶ ಮಾಡುವವನು ಆ ಭಗವಂತ.
ಅಂದ್ರೆ?
ಒಂದು ಉಪನ್ಯಾಸ ಕೊಡುವಾಗ ಗಂಟ್ಲು ಕಟ್ಬೋದು, ವಿಷಯ ಮರೆತು ಹೋಗ್ಬೋದು, ಲೇಖನ ಬರೆಯುವಾಗ
ರೈಟರ್ಸ್ ಬ್ಲಾಕ್.
ಅದೇ, ತಪ್ಪುಗಳು, ಗೊಂದಲಗಳು ಉಂಟಾಗ್ಬೋದು. ಈ ಎಲ್ಲ ಅಡೆತಡೆಗಳನ್ನ ತನ್ನ ಸಾಮರ್ಥ್ಯದಿಂದ ಗೆಲ್ಲುವಂತೆ ಮಾಡುವ ಶಕ್ತಿಯೇ ಭರ್ಗಃ.
ಹಾಗಾದ್ರೆ ಇದು ಕೇವಲ ಅಡೆತಡೆಗಳನ್ನು ನಿವಾರಿಸುವುದು ಅಷ್ಟೇ ಅಲ್ಲ, ನಮ್ಮ ತಪ್ಪುಗಳಿಂದ ಕಲಿಯುವುದು ಮತ್ತು ಅವುಗಳನ್ನು ಸರಿಪಡಿಸಿಕೊಳ್ಳುವ ಆಂತರಿಕ ಶಕ್ತಿಯನ್ನು ಕೊಡುವ ತತ್ವ ಅಂತನೂ ಹೇಳ್ಬೋದಾ?
ಖಂಡಿತವಾಗಿಯೂ, ಅದೇ ಇದರ ಆಳವಾದ ಅರ್ಥ. ಇನ್ನು ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ. ಇಲ್ಲಿ ಧ್ಯಾನವೆಂದರೆ ಆ ಶಕ್ತಿಯನ್ನ ನಮ್ಮಲ್ಲಿ ಆವಾಹನೆ ಮಾಡಿಕೊಳ್ಳುವುದು. ಜ್ಞಾನ ಕಾರ್ಯಗಳನ್ನು ಮಾಡುವಾಗ ಲೇಖಕನ ಕೈಗಳಲ್ಲಿ ಕರ್ಮರೂಪದಲ್ಲಿ, ಮಾತುಗಾರನ ನಾಲಿಗೆಯಲ್ಲಿ ಸೂಕ್ತಿ ಅಂದ್ರೆ ಉತ್ತಮ ಮಾತುಗಳ ರೂಪದಲ್ಲಿ
ನೆಲೆಸಿರುವವನು ಆತನೇ ಎಂದು ಭಾವಿಸುವುದು.
ಹೌದು, ಅಂದ್ರೆ ನಾನ್ ಮಾಡ್ತಿದ್ದೀನಿ ಅನ್ನೋ ಅಹಂಕಾರವನ್ನ ಬಿಟ್ಟು ಆ ಶಕ್ತಿ ನನ್ನ ಮೂಲಕ ಕೆಲಸ ಮಾಡ್ತಿದೆ ಅಂತ ಭಾವಿಸುವುದು.
ಇದು ಫ್ಲೋ ಸ್ಟೇಟ್ ಅಥವಾ ತಲ್ಲೀನತೆಯ ಸ್ಥಿತಿಗೆ ಹತ್ತಿರವಾದಂತೆ ಇದೆಯಲ್ವಾ?
ಖಂಡಿತ.
ಕರ್ತೃ ತಾನೇ ಅಲ್ಲ ಅನ್ನೋ ಭಾವನೆ ಬಂದಾಗ ಕೆಲಸ ಸುಲಲಿತವಾಗಿ ಸಾಗುತ್ತೆ. ಮತ್ತು ಕೊನೆಯ ಅತ್ಯಂತ ಪ್ರಸಿದ್ಧ ಸಾಲು ಧಿಯೋ ಯೋ ನಃ ಪ್ರಚೋದಯಾತ್.
ಯಾರು ನಮ್ಮ ಬುದ್ಧಿಗಳನ್ನು ಪ್ರಚೋದಿಸುತ್ತಾನೋ, ಒಂದು ಸಿದ್ಧಾಂತವನ್ನ ಪಾಠ ಪ್ರವಚನ, ಲೇಖನ ಪುಸ್ತಕ ರೂಪದಲ್ಲಿ ಮಂಡಿಸೋಕೆ ಬೇಕಾದ ಬುದ್ಧಿಶಕ್ತಿ, ಆಲೋಚನಾ ಕ್ರಮವನ್ನ ಪ್ರೇರೇಪಿಸು ಅಂತ ಪ್ರಾರ್ಥಿಸುವುದು.
ಇಲ್ಲಿ ಇನ್ನೊಂದು ಸೂಕ್ಷ್ಮವಿದೆ. ಇದು ಕೇವಲ ಕರ್ತೃವಿಗೆ ಮಾತ್ರ ಅಲ್ಲ. ಈ ಪ್ರಾರ್ಥನೆ ಕೇಳುಗರು ಮತ್ತು ಓದುಗರಿಗೂ ಆ ವಿಷಯದಲ್ಲಿ ಆಸಕ್ತಿ, ಶ್ರದ್ಧೆ ಮತ್ತು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ನೀಡು ಅಂತನೂ ಬೇಡಿಕೊಳ್ಳುತ್ತೆ.
ವಾವ್! ಅಂದ್ರೆ ಜ್ಞಾನದ ಸೃಷ್ಟಿ ಮತ್ತು ಜ್ಞಾನದ ಗ್ರಹಿಕೆ ಎರಡಕ್ಕೂ ಬೇಕಾದ ಪ್ರೇರಣೆ.
ನಿಖರವಾಗಿ.
ಹಾಗಾದ್ರೆ ಇದೊಂದು ರೀತಿಯಲ್ಲಿ ನಮ್ಮ ಬೌದ್ಧಿಕ ಕೆಲಸಗಳಿಗೆ ಒಂದು ದೈವಿಕ ಚೆಕ್ಲಿಸ್ಟ್ ಇದ್ದ ಹಾಗೆ. ತತ್ ಅಂದ್ರೆ ಸರಿಯಾದ ಜಾಗ, ಸಮಯ ಸಿಕ್ಕಿದೆಯಾ? ಚೆಕ್. ಸವಿತುಹು ಅಂದ್ರೆ ನನ್ನ ದೇಹ, ಮನಸ್ಸು ಸಿದ್ಧವಾಗಿದೆಯಾ? ಚೆಕ್.
ಹೌದು.
ವರೇಣ್ಯಂ ಅಂದ್ರೆ ಇದರಲ್ಲಿ ನನ್ನ ವಿಶಿಷ್ಟ ಕೊಡುಗೆ ಏನು? ಚೆಕ್. ಭರ್ಗಃ ಅಂದ್ರೆ ಅಡೆತಡೆಗಳನ್ನು ನಿವಾರಿಸುವ ಶಕ್ತಿ ಇದೆಯಾ? ಚೆಕ್. ಹೀಗೆ ನೋಡಿದಾಗ ಇದು ಬರೀ ಮಂತ್ರವಲ್ಲ, ಒಂದು ಸಂಪೂರ್ಣ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಫ್ರೇಮ್ವರ್ಕ್ ಅನ್ನಿಸುತ್ತೆ.
ಅತ್ಯುತ್ತಮವಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಇದೇ ಜ್ಞಾನ ಕಾರ್ಯಗಳ ಸಮರ್ಪಣೆ. ಪ್ರತಿಯೊಂದು ಹಂತದಲ್ಲೂ ಭಗವಂತನ ಪಾತ್ರವನ್ನು ಗುರುತಿಸಿ ಆ ಕಾರ್ಯವನ್ನು ಆತನಿಗೆ ಸಮರ್ಪಿಸುವುದು.
ಈ ರೀತಿ ಆಳವಾಗಿ ಅರ್ಥ ಮಾಡಿಕೊಂಡು ಸಂಧ್ಯಾವಂದನೆ ಮಾಡುವುದರಿಂದ ಸಿಗುವ ನಿರ್ದಿಷ್ಟ ಫಲಗಳೇನು? ಆಕರೆಗಳಲ್ಲಿ ಕೇವಲ ಆಧ್ಯಾತ್ಮಿಕ ಲಾಭಗಳ ಬಗ್ಗೆ ಹೇಳಲಾಗಿದೆಯಾ ಅಥವಾ ಪ್ರಾಕ್ಟಿಕಲ್ ಲಾಭಗಳೂ ಇವೆಯಾ?
ಖಂಡಿತ ಇವೆ. ಆಕರದ 28 ಮತ್ತು 29ನೇ ಪುಟಗಳಲ್ಲಿ ಸುಮಾರು 15 ಪ್ರಯೋಜನಗಳನ್ನು ಪಟ್ಟಿ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಾಕ್ಟಿಕಲ್ ಮತ್ತು ಆಧ್ಯಾತ್ಮಿಕ ಎರಡೂ ಸೇರಿವೆ.
ಸರಿ.
ಮಾನಸಿಕವಾಗಿ ಏಕಾಗ್ರತೆ ಹೆಚ್ಚುತ್ತೆ ಮತ್ತು ಸಂಕಲ್ಪ ಶಕ್ತಿ ಅಂದ್ರೆ will power ಪ್ರಬಲವಾಗುತ್ತೆ. ಇದು ಯಾವುದೇ ಕೆಲಸಕ್ಕೆ ಅತ್ಯಗತ್ಯ ಅಲ್ವಾ?
ಖಂಡಿತ. ಅಲ್ಲಿ ವ್ಯಕ್ತಿಯ ಕಾಂತಿ ಮತ್ತು ತೇಜಸ್ಸು ಹೆಚ್ಚುತ್ತದೆ ಅಂತಲೂ ಹೇಳಲಾಗಿದೆ. ಇದು ಕೇವಲ ಒಂದು ರೂಪಕವೇ ಅಥವಾ ಇದರ ಹಿಂದೆ ಏನಾದ್ರೂ ಕಾರಣಗಳಿವೆಯಾ?
ಇದು ಕೇವಲ ರೂಪಕವಲ್ಲ. ಕಾಂತಿ ಮತ್ತು ತೇಜಸ್ಸು ಅಂದ್ರೆ ಇಲ್ಲಿ ದೈಹಿಕ ಸೌಂದರ್ಯಕ್ಕಿಂತ ಹೆಚ್ಚಾಗಿ ವ್ಯಕ್ತಿತ್ವದಲ್ಲಿ ಬರುವ ಒಂದು ಹೊಳಪು.
ಓಹೋ.
ಆಲೋಚನೆಗಳಲ್ಲಿ ಸ್ಪಷ್ಟತೆ, ಮಾತಿನಲ್ಲಿ ಆತ್ಮವಿಶ್ವಾಸ ಮತ್ತು ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರಖರತೆ ಬಂದಾಗ ಆ ವ್ಯಕ್ತಿಯ ಆರಾ ಅಥವಾ ಪ್ರಭಾವವೇ ಬದಲಾಗುತ್ತೆ.
ಅಂದ್ರೆ ಇದು ಮಾನಸಿಕ ಮತ್ತು ಬೌದ್ಧಿಕ ಆರೋಗ್ಯದ ಪ್ರತಿಫಲನ.
ಹೌದು. ಭಾವನಾತ್ಮಕವಾಗಿ ನೋಡಿದ್ರೆ ಶಾಂತಿ, ಸಂತೋಷ, ದಯೆ, ಪ್ರೀತಿಯಂತಹ ಸದ್ಗುಣಗಳು ಸಹಜವಾಗಿ ಬೆಳೀತವೆ.
ದೈಹಿಕವಾಗಿಯೂ ಪ್ರಯೋಜನವಿದೆ ಅಂತಾರಲ್ಲ?
ಹೌದು, ಖಂಡಿತ. ಸಂಧ್ಯಾವಂದನೆಯಲ್ಲಿ ಮಾಡುವ ಪ್ರಾಣಾಯಾಮದಿಂದಾಗಿ ಉಸಿರಾಟದ ಕ್ರಿಯೆ ಸುಧಾರಿಸುತ್ತೆ, ರಕ್ತ ಸಂಚಾರ ಉತ್ತಮಗೊಳ್ಳುತ್ತೆ ಮತ್ತು ಒಟ್ಟಾರೆ ದೈಹಿಕ ಆರೋಗ್ಯ ಸ್ಥಿರವಾಗಿರುತ್ತೆ.
ಅಂದ್ರೆ ಮನಸ್ಸು, ಬುದ್ಧಿ, ಭಾವನೆ ಮತ್ತು ದೇಹ ಎಲ್ಲದರ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ.
ಹೌದು. ಮೊದಲನೆಯದು ಪ್ರಾಥಮಿಕ ಹಂತ. ಇಲ್ಲಿ ಮಂತ್ರಗಳನ್ನು ಕಂಠಪಾಠ ಮಾಡಿ ಕ್ರಮಬದ್ಧವಾಗಿ ಆಚರಿಸುವುದಕ್ಕೆ ಒತ್ತು ನೀಡಲಾಗುತ್ತೆ.
ಇದು ಅಡಿಪಾಯ.
ಹೆಚ್ಚಿನವರು ಈ ಹಂತದಲ್ಲೇ ನಿಂತುಬಿಡ್ತಾರೆ ಅನ್ಸುತ್ತೆ.
ಹೌದು, ದುರದೃಷ್ಟವಶಾತ್. ಎರಡನೆಯದು ಮಾಧ್ಯಮಿಕ ಹಂತ. ಇಲ್ಲಿ ಕೇವಲ ಯಾಂತ್ರಿಕ ಆಚರಣೆಯಲ್ಲ, ಅದರ ಜೊತೆಗೆ ಶ್ರದ್ಧೆ, ಭಕ್ತಿ, ನಂಬಿಕೆ ಮತ್ತು ವಿಶ್ವಾಸದಿಂದ ಮಾಡೋದು ಸೇರ್ಕೊಳ್ಳುತ್ತೆ.
ಅಂದ್ರೆ ಕ್ರಿಯೆಯ ಜೊತೆಗೆ ಭಾವವೂ ಸೇರುವ ಹಂತ ಇದು.
ಕರೆಕ್ಟ್.
ಮತ್ತು ಮೂರನೇದು ಉನ್ನತ ಹಂತ. ಇದೇ ನಮ್ಮ ಚರ್ಚೆಯ ತಿರುಳು.
ಖಂಡಿತ. ಸಂಧ್ಯಾವಂದನೆಯ ಅಂತರಂಗವನ್ನ, ಅಂದ್ರೆ ಅದರ ಆಳವಾದ ಅರ್ಥವನ್ನ ತಿಳಿದು, ನಾವು ಈಗ ಚರ್ಚಿಸಿದಂತೆ ಪ್ರತಿಯೊಂದು ಮಂತ್ರದ, ಪ್ರತಿಯೊಂದು ಕ್ರಿಯೆಯ ಹಿಂದಿನ ತತ್ವವನ್ನ ಅರಿತು ಮಾಡುವುದು. ನಮ್ಮ ಈ ಇಡೀ ಚರ್ಚೆಯ ಉದ್ದೇಶವೇ ಜನರನ್ನು ಈ ಯಾಂತ್ರಿಕ ಆಚರಣೆಯಿಂದ ಭಾವನಾತ್ಮಕ ಹಂತಕ್ಕೆ, ಅಲ್ಲಿಂದ ಈ ಜ್ಞಾನಪೂರ್ಣವಾದ ಉನ್ನತ ಹಂತಕ್ಕೆ ಕೊಂಡೊಯ್ಯಲು ಪ್ರೇರೇಪಿಸುವುದು.
ಒಟ್ಟಾರೆಯಾಗಿ ಹೇಳುವುದಾದ್ರೆ ಸಂಧ್ಯಾವಂದನೆ ಕೇವಲ ಒಂದು ಯಾಂತ್ರಿಕ ಕ್ರಿಯೆಯಲ್ಲ, ಅದೊಂದು ಜ್ಞಾನಯಜ್ಞ.
ಅದ್ಭುತವಾದ ಪದ.
ಇದು ನಮ್ಮ ಲೌಕಿಕ ಮತ್ತು ಆಧ್ಯಾತ್ಮಿಕ ಬದುಕನ್ನು ಬೆಸೆಯುವ, ಜ್ಞಾನದ ಮೂಲಕ ಭಗವಂತನನ್ನು ತಲುಪುವ ಒಂದು ಸರಳ ಮತ್ತು ಶಕ್ತಿಶಾಲಿ ಸಾಧನ.
ಹೌದು.
ಈ ಗಾಯತ್ರಿ ಮಂತ್ರದ ವಿವರಣೆ ಕೇಳಿದ ಮೇಲೆ ಮುಂದಿನ ಬಾರಿ ನಾನೊಂದು ಲೇಖನ ಬರೆಯೋಕೆ ಕೂತಾಗ ಆ ಖಾಲಿ ಪುಟ ನೋಡಿ ಭಯ ಆಗೋ ಬದಲು ಈ ಒಂದೊಂದು ಪದವನ್ನು ನೆನಪಿಸ್ಕೊಳ್ಬೋದು ಅನ್ನಿಸ್ತಿದೆ.
ಖಂಡಿತ.
ಇದು ಕೇವಲ ಆಧ್ಯಾತ್ಮಿಕ ಮಾತ್ರವಲ್ಲ, ಒಂದು ರೀತಿ ಕ್ರಿಯೇಟಿವ್ ಕಾನ್ಫಿಡೆನ್ಸ್ ಹೆಚ್ಚಿಸೋ ಸಾಧನ ಇದ್ದಾಗೆ.
ಖಂಡಿತ.
ಮುಕ್ತಾಯಕ್ಕೆ ಮೊದಲು ಆಕರದಲ್ಲಿ ಸಿಕ್ಕ ಒಂದು ವಿಶೇಷವಾದ ಒಳನೋಟವನ್ನು ಹಂಚ್ಕೊಳ್ಬೇಕನ್ಸುತ್ತೆ. ಹಯಗ್ರೀವ ಅನ್ನೋ ಪದ.
ಹೌದು, ಸಾಮಾನ್ಯವಾಗಿ ಕುದುರೆ ತಲೆಯುಳ್ಳವನು ಅಂತ ಅಷ್ಟೇ ಗೊತ್ತು.
ಆದರೆ ಗ್ರಂಥದ 14ನೇ ಪುಟದಲ್ಲಿ ಅದಕ್ಕೆ ವಿಶಿಷ್ಟವಾದ ವ್ಯುತ್ಪತ್ತಿಯನ್ನು ನೀಡಲಾಗಿದೆ.
ಓ, ಅದು ಯಾವುದು?
ನನ್ನ ಗಮನ ಸೆಳೆದಿತ್ತು ಈ ಭಾಗ.
ಇಲ್ಲಿ ಹಯ ಅಂದ್ರೆ ಕೇವಲ ಕುದುರೆ ಮಾತ್ರವಲ್ಲ, ಎಲ್ಲವನ್ನೂ ಬಲ್ಲವನು ಅಂತ ಒಂದರ್ಥ. ಸರ್ವಂ ಹಯತಿ ಅವಗಚ್ಚತೀತಿ ಹಯಃ.
ಓಹೋ.
ಹಾಗೆ ಗ್ರೀವ ಅಂದ್ರೆ ಕೇವಲ ಕುತ್ತಿಗೆ ಅಲ್ಲ, ಸಮಸ್ತ ಜಗತ್ತನ್ನು ಮೀರಿದವನು ಅಂತ ಅರ್ಥ. ಸರ್ವಂ ಉದ್ಗ್ರೀಯ ಗಚ್ಚತೇತಿ ಗ್ರೀವಃ.
ಅಂದ್ರೆ ಹಯಗ್ರೀವ ಎಂದರೆ ಸರ್ವಜ್ಞ ಮತ್ತು ಪ್ರಾಪಂಚಿಕ ಎಲ್ಲೆಗಳನ್ನು ಮೀರಿದವನು. ಇದು ಜ್ಞಾನದ ಅಧಿದೇವತೆಯ ಪಾತ್ರಕ್ಕೆ ಎಷ್ಟು ಸುಂದರವಾಗಿ ಹೊಂದಿಕೊಳ್ಳುತ್ತೆ.
ಹೌದಲ್ವಾ? ನಮ್ಮ ಪ್ರತಿಯೊಂದು ಆಚರಣೆಯ ಹಿಂದೆಯೂ ಇಂತಹ ಆಳವಾದ ಅರ್ಥಗಳ ಸಾಗರವೇ ಇದೆ.
ಅದನ್ನು ಶೋಧಿಸಿದಾಗ ಆ ಆಚರಣೆಗಳಿಗೆ ಒಂದು ಹೊಸ ಆಯಾಮ ಸಿಗುತ್ತೆ.
ಖಂಡಿತ.
ಇಂದಿನ ಈ ಚರ್ಚೆ ಒಂದು ದೈನಂದಿನ ಆಚರಣೆಯ ಹಿಂದಿರುವ ಅಪಾರವಾದ ಜ್ಞಾನದ ಸಾಗರವನ್ನ ನಮಗೆ ತೋರಿಸಿಕೊಟ್ಟಿದೆ. ಇದು ಕೇಳುಗರಿಗೆ ಒಂದು ಚಿಂತನೆಯನ್ನು ಬಿಟ್ಟು ಹೋಗಿದೆ.
ಆಗಬಹುದು.
ಒಂದು ದೈನಂದಿನ ಆಚರಣೆಯನ್ನು ಜ್ಞಾನ ಮತ್ತು ಆತ್ಮ ಅಭಿವೃದ್ಧಿಯ ಸಾಧನವಾಗಿ ಪರಿವರ್ತಿಸಬಹುದಾದರೆ ನಮ್ಮ ಜೀವನದ ಇತರ ಯಾವ ಸಾಮಾನ್ಯ ಚಟುವಟಿಕೆಗಳನ್ನು, ಅದು ಅಡುಗೆ ಮಾಡುವುದಾಗಿರಬಹುದು, ವ್ಯಾಯಾಮ ಮಾಡುವುದಾಗಿರಬಹುದು ಅಥವಾ ನಮ್ಮ ವೃತ್ತಿಯ ಕೆಲಸವೇ ಆಗಿರಬಹುದು, ಅವುಗಳ ಆಳವಾದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಪರಿವರ್ತಿಸಬಹುದು. ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.